ಅದು ಸ್ವರದಾಗ ಇನ್ವಾಲ್ವ್ಮೆಂಟ್ ಆಗ್ತಿರೋರು. ಲಾಗಲಿ ಸಮಾಧಿ ಅಂತೀವಿ ನಾವು ಮರಾ ಮರಾಠಿ ಒಳಗೆ. ಅಂದ್ರೆ ಸ್ವರದಾಗ ಸಮಾಧಿ ಆಗ್ತಿದ್ರು. ಮತ್ತಿಗಟ್ಟಿ ಪಂಚಾಯತ್ ಸ್ವಾಮಿಗಳನ್ನ ಕುಂದ ಹೇಳಿಕೆ ಏನದು ಸ್ವರ, ಅವರು ಸ್ವರವೇ ತಾವಾಗಿದ್ರು. ಸಂಗಮೇಶ್ವರ ಗುರು ಅವರು, ಅವ್ರದೆಲ್ಲ ಹಾಡು ಕೇಳಿ ನಾವು ಮಂತ್ರಮುಗ್ಧ. ಅದಕ್ಕೆ ಸಂಗೀತ ಎರಡು ನಾದಗಳು, ಒಂದು ಆಹತನಾದ, ಇನ್ನೊಂದು ಅಹನ ಅನಾಹತನಾದ. ಅಂದ್ರೆ ಹಂಸಲಿಂಗ ಅನ್ನೋದು ಗೊತ್ತಿಲ್ಲ. ಹಂಸಲಿಂಗ ಅಂದ್ರೆ ಜೀವಾತ್ಮ.
ಆತ್ಮೀಯ ವೀಕ್ಷಕರೇ, sangeetashastra YouTube ವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಕವಿ ಶ್ರೀ ದೇವೇಂದ್ರ ಕುಮಾರ್ ಹಕಾರಿಯವರ ಎಲ್ಲಿ ಹುಟ್ಟಿ ಎಲ್ಲಿ ಚಾಚಾದೋ ಏ ಕಾಶಿಲಿಂಗ ಈ ಗೀತೆಯನ್ನು ಕೇಳದ ಕನ್ನಡಿಗರೇ ಇಲ್ಲ. ಈ ಗೀತೆಯನ್ನು ಹಾಡಿ ಇಡೀ ನಾಡಿನ ತುಂಬ ಪ್ರಚಾರಗೊಳಿಸಿದವರು ಡಾಕ್ಟರ್ ಪಂಡಿತ್ ಶ್ರೀ ಸಿದ್ದರಾಮಯ್ಯ ಮಠಪತಿಯವರು. ಬೀದರ್ ಜಿಲ್ಲೆ ಬಾಲ್ಕಿ ತಾಲೂಕಿನ ಗೋರ್ಟಾ ಗ್ರಾಮದ ಶ್ರೀ ಸಿದ್ದರಾಮಯ್ಯ ಮಠಪತಿಯವರು ಪ್ರಾರಂಭಿಕ ಸಂಗೀತ ಶಿಕ್ಷಣವನ್ನು ತಮ್ಮ ತಂದೆಯವರಾದ ರುದ್ರವೀಣಾವಾದಕರು ಗಾಯಕರೂ ಆದ ಶ್ರೀ ವೇದಮೂರ್ತಿ ವಿರೂಪಾಕ್ಷಯ್ಯ ಇವರಲ್ಲಿ ಪ್ರಾರಂಭಿಕ ಅಭ್ಯಾಸವನ್ನು ಮಾಡಿದರು. ಮುಂದೆ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಸಂಗೀತ ವಿಭಾಗದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದರು. ಅಲ್ಲಿ ಪದ್ಮಶ್ರೀ ಬಸವರಾಜ್ ರಾಜ್ಗುರು, ಪಂಡಿತ್ ಪಂಚಾಕ್ಷರಿ ಸ್ವಾಮಿ ಮತ್ತಿಗಟ್ಟಿ, ಡಾಕ್ಟರ್ ಪಂಡಿತ್ ಮಲ್ಲಿಕಾರ್ಜುನ ಮಣಸೂರಂತಹ ದಿಗ್ಗಜರ ಹತ್ತಿರ ಹತ್ತಾರು ವರ್ಷ ಸಂಗೀತ ಶಿಕ್ಷಣವನ್ನು ಪಡೆದರು. ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಬಾಗಲಕೋಟೆಯ ಪ್ರತಿಷ್ಠಿತ ಶ್ರೀ ಬಸವೇಶ್ವರ ಕಲಾ ಮಹಾವಿದ್ಯಾಲಯದಲ್ಲಿ ಸಂಗೀತ ಪ್ರಾಧ್ಯಾಪಕರಾಗಿ ಕೆಲಸ ಪ್ರಾರಂಭಿಸಿದರು. ಗುಲ್ಬರ್ಗಾ ಆಕಾಶವಾಣಿಯಲ್ಲಿ ಸುಗಮ ಸಂಗೀತದ ಎ ಗ್ರೇಡ್ ಕಲಾವಿದರಾಗಿರುವ ಇವರು ಧಾರವಾಡ ಆಕಾಶವಾಣಿಯಲ್ಲಿ ಆಯ್ಕೆ ಸಮಿತಿ ಸದಸ್ಯರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪಂಡಿತ್ ಕುಮಾರ ಗಂಧರ್ವರ ಹಿಂದೂಸ್ತಾನಿ ಸಂಗೀತದ ನವೀನ ಅನ್ವೇಷಣೆಗಳು ಎಂಬ ಮಹಾಪ್ರಬಂಧದಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪದವಿಯನ್ನು ಪಡೆದವರು. ವಚನ ಗಾಯನ, ಭಾವಸಂಗಮದಂತಹ ಹಲವಾರು ಆಲ್ಬಮ್ಗಳನ್ನು ನಾಡಿಗೆ ನೀಡಿರುವ ಇವರು ತಮ್ಮ ಮನೆಯಲ್ಲಿ ಸಂಗೀತಕ್ಕೆ ಸಂಬಂಧಿಸಿದ ನೂರಾರು ಅಪರೂಪದ ಪುಸ್ತಕಗಳನ್ನು ಸಂಗ್ರಹಿಸಿದ್ದಾರೆ. ಅಲ್ಲದೆ ಇವರ ಮಾರ್ಗದರ್ಶನದಲ್ಲಿ ಅಭ್ಯಾಸ ಮಾಡಿದ ಅನೇಕ ವಿದ್ಯಾರ್ಥಿಗಳು ಇಂದು ಪ್ರಸಿದ್ಧ ಗಾಯಕರಾಗಿದ್ದಾರೆ. ವೀಕ್ಷಕರೇ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಚಾನೆಲ್ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಮೇಲೆ ಒತ್ತಿರಿ. ಇದರಿಂದ ನಾವು ಹಾಕುವ ವಿಡಿಯೋಗಳು ಮೊದಲು ನಿಮಗೇ ತಲುಪುತ್ತವೆ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಬನ್ನಿ, ಬಾಗಲಕೋಟೆಯ ಖ್ಯಾತ ಸಂಗೀತ ವಿದ್ವಾಂಸರಾದ ಪ್ರೊಫೆಸರ್ ಡಾಕ್ಟರ್ ಪಂಡಿತ ಸಿದ್ದರಾಮಯ್ಯ ಮಠಪತಿ ಗೋರಟ ಇವರ ಪರಿಚಯವನ್ನು ಮಾಡಿಕೊಳ್ಳೋಣ.
ಸರ್ ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
Sangeeta Shastra ಯೂಟ್ಯೂಬ್ ವಾಹಿನಿಗೆ ತಮಗೆ ಸ್ವಾಗತ ಸರ್.
ಹ್ಞೂ
ನಾನು ಬಹಳ ದಿವಸದಿಂದ ನಿಮ್ಮ ಒಂದು ಭೇಟಿಗಾಗಿ ಕಾಯ್ತಾ ಇದ್ದೆ. ಆ, ಸಿದ್ದರಾಮಯ್ಯ ಮಠಪತಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಹೆಸರು ಸರ್.
ಹಾಂ ಹಾಂ
ತಾವು ಎಷ್ಟನೇ ವಯಸ್ಸಿನಿಂದ ಸಂಗೀತ ಕಲಿಯಕ್ಕೆ ಪ್ರಾರಂಭ ಮಾಡಿದ್ರಿ? ಯಾರು ನಿಮ್ಗೆ ಪ್ರೇರಣೆ?
ಹಾಂ ನಮ್ಮ ಊರು ಬೀದರ್ ಜಿಲ್ಲೆಯ ಹುಲಸೂರು ತಾಲೂಕಿನ ಗೋರಟಾ ಎಂಬಂಥ ಒಂದು ಹಳ್ಳಿ. ನಮ್ಮ ತಂದೆಯವರು ಪಂಡಿತ ವಿರೂಪಾಕ್ಷ ಸ್ವಾಮಿ ಗೋರಟಾ ಅನ್ನೋರು ಆ ಭಾಗದಲ್ಲಿ ದೊಡ್ಡ ಸಂಗೀತಗಾರರು. ಅವರು ಹೈದರಾಬಾದಲ್ಲಿ ಸಂಗೀತ ಕಲಿತು ಈ ರುದ್ರಕ್ಕ ಸಂಗೀತವನ್ನು ಕೂಡಿಸಿ ಹೊಸ ಗಾಯನ ಪದ್ಧತಿಯನ್ನು ಹುಟ್ಟುಹಾಕಿದರು. ಮನೆಯಲ್ಲಿ ಸಂಗೀತ ಯಾವಾಗಲೂ ನಡೀತಿತ್ತು. ನಮ್ಮ ತಂದೆಯವರು ಇನ್ನೊಬ್ಬರಿಗೆ ಪಾಠ ಹೇಳುವಾಗ ನಾವು ಅವ್ರ ಮುಖಲ್ಲಿ ಕುತ್ಕೊಂಡು ಸಂಗೀತವನ್ನು ಕೇಳ್ತಿದ್ವಿ. ಮುಂದೆ ನಮಗೆ ಮೇಲಗಲಿ ವಿರೂಪಾಕ್ಷ ಸ್ವಾಮಿಗಳು ಅನ್ನೋರು ನಮ್ಮ ಚಿಕ್ಕಪ್ಪವರು, ಅವರು ನಮಗೆ ಸಂಗೀತ ಪಾಠ ಹೇಳ್ಕೊಟ್ರು. ನಾನು ಏಳನೇ ಇದ್ದಾಗ ನನಗೆ ಸಂಗೀತ ಕಲೀಲಿಕ್ಕೆ ಒಂದು ಅವಕಾಶ ದೊರೀತು ನಮ್ಮ ತಂದೆಯವರಿಂದ, ಏಳನೇ ವಯಸ್ಸಿಗೆ.
ಏ- ಏಳನೇ ವಯಸ್ಸಿನ? ಹಾಂ.
ಹಾಂ, ಮುಂದೆ ನಾನು ಆರು ಏಳು ಕ್ಲಾಸಿಗೆ ಹೋದೆ. ಮುಂದೆ ಎಸ್ ಎಸ್ ಎಲ್ ಸಿಗೆ ನಾವು ಮುಚಳಂಬಿ ಅಂತ ಅದಲ್ಲ, ರಾಮಲಿಂಗೇಶ್ವರ ಪ್ರೌಢಶಾಲೆ ಮುಚಳಂಬ, ಅದು ಮೊದಲು ಕಲ್ಯಾಣ ತಾಲೂಕಾಯಿತು, ಹೊಸೂರು ತಾಲೂಕು ಬಂದೈತಿ. ಅಲ್ಲಿ ಹೋದಾಗ ನಮಗೆ ಅನೇಕ ಎಲ್ಲ ಶಿಕ್ಷಕರು, ನಮಗೆ ಚನ್ನಬಸಪ್ಪ ಪತಂಗಿ ಅಂತ ಗುರುಗಳು, ಕೆ ಕಾಶ್ಯಪ, ಎಚ್ ಕಾಶ್ಯಪ, ಇನ್ನು ಅನೇಕ ಸಂಗೀತ ನಮ್ಮ ಶಿಕ್ಷಕರೆಲ್ಲ ನಮಗೆ ಗುರುತಿಸಿ ಹೈಸ್ಕೂಲ್ ಒಳಗೆ ನಾನು ಸಂಗೀತ ಸ್ಪರ್ಧೆಯೊಳಗೆ ಭಾಗವಹಿಸಿ ನಾನು ಫಸ್ಟ್ ಬರ್ತಿದ್ದೆ. ನನಗೆ ಪ್ರೋತ್ಸಾಹ ಸಿಗುತ್ತೆ. ಮುಂದೇನಂದ್ರೆ ಅವರು ನೀ ಸಂಗೀತ ಮುಂದುವರಿಬೇಕಪ್ಪ ಅಂತ ನಮಗೆಲ್ಲ ಚನ್ನಬಸಪ್ಪ ಪತಂಗಿ, ಶರಣಪ್ಪ ಕನಕಟ್ಟೆ ಇವರೆಲ್ಲ ನಮ್ಗೆ ಪ್ರೋತ್ಸಾಹ ಮಾಡಿದ್ರು. ಈಗ ನಾವೇನು ಮಾಡಿದೀವಿ, ಸಂಗೀತ ಕಲಿಬೇಕಂತ ಬಂದ್ವಿ. ಮುಂದೆ ಮೆಟ್ರಿಕ್ ಪಾಸ್ ಆದ ಕೂಡಲೇ ನಮ್ಮ ಮನೆತನ ಗುರುಗಳು ಮೇಕರ್ ರಾಠೋಡ ಶಿವಾಚಾರ್ಯರು ನನ್ನ ಸ ಬಾಲ್ಯದ ಸಂಗೀತ ಪ್ರತಿಭೆ ಕಂಡು ನಮ್ಮ ತಂದೆಯವರಿಗೆ, ವಿರೂಪಾಕ್ಷಯ್ಯನವರೇ, ನಿಮ್ಮ ಮಗ ಮೆಟ್ರಿಕ್ ಪಾಸ್ ಆದ, ಇವಾಗ ಗುಲ್ಬರ್ಗಾ, ಬೀದರ್, ಬಳ್ಳಾರಿ ಎಲ್ಲೂ ಸಂಗೀತ ಕಲಿಯಕ್ಕೆ ಇಡಬೇಡ್ರಿ, ಇಲ್ಲಿ ಸಂಗೀತ ಇಲ್ವೇ ಇಲ್ಲ, ಧಾರವಾಡ ಕಳಿಸ್ಕೊಡ್ರಿ, ಧಾರವಾಡ ಸಾಹಿತ್ಯ ಸಂಗೀತ ತವ್ರ ಮನೆ ಅದ, ನೀವು ಅಲ್ಲೇ ಕಳಿಸ್ಕೊಡ್ಬೇಕಂತೂ ಅವ್ರು ಒತ್ತಾಯ ಮಾಡಿದರು. ಬಡತನದಲ್ಲೇ ಹುಟ್ಟಿದ್ರು ನಾವೆಲ್ಲ. ನಮ್ಮ ತಂದೆಯವ್ರಂದ್ರು, ನಮ್ಗೆ ಹ್ಯಾಂಗೆ ನಿಗಿತೈತಿ, ಮನೆ ತುಂಬ ಟಿಬ್ಬ ಮಂದಿ, ಎಂಟತ್ತು ಮಂದಿ, ಹತ್ತು ಪೈಸೆ ಆದಾಯ ಇಲ್ಲ, ನೀ ಏನು ಮಾಡಬೇಡ, ಎಲ್ಲರಿದ್ರು ಪೂಜೆಗೆ ಹೋಗಿ ಅಲ್ಲಿ ಹೋದಲ್ಲೆಲ್ಲ ನಮ್ಮ ಮಗನಿಗೆ ಸಂಗೀತ ಕಲಿಯಾಕ ಧಾರವಾಡ ಕಿಟ್ನಿ ಅಂತಾರು, ಅವ್ರು ಎಟ್ರ ಕೊಡ್ತಾರೆ, ಐದು ಕೇಳ ಹತ್ತು ಕೊಡ್ತಾರೆ, ಹತ್ತು ಕೇಳ ಐದ ಕೊಡ್ಬೋದು, ಒಟ್ಟು ನೀ ಬೇಡು, ನೀ ಅವ್ನ ಕಲಿಸು ಅಂದರು. ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರನೇ ಇಸ್ವಿಗೆ ನಾವು ಧಾರವಾಡ ಮುರುಘಾ ಮಠಕ್ಕೆ ಬಂದೀವಿ. ಅವಾಗ ಮಹಾಂತಪ್ಪಳ ಮುರುಘಾ ಮಠದ ಸ್ವಾಮಿಗಳಾಗಿದ್ದರು. ಅಲ್ಲಿ ನಾವು ಪಿ ಯು ಸಿಯಿಂದ ಎಮ್ ಎ ತನಕ ನಾವು ಅಲ್ಲಿ ಅಭ್ಯಾಸ ಮಾಡಿದ್ವಿ. ಪಿ ಯು ಸಿಗೆ ನಾವು ಕರ್ನಾಟಕ ಕಾಲೇಜ್ ಅಡ್ಮಿಷನ್ ಮಾಡಿದ್ವಿ. ಆ ಕರ್ನಾಟಕ ಕಾಲೇಜ್ ನೋಡಿದ ಕೂಡ ನನಗೆ ಎದೆ ಹೊಡೆದು ಬಿಡುತ್ತೆ. ಒಂದು ಮಹಾರಾಜನ ಅರಮನೆ ಇದ್ದಂಗೆ ಅದ ಅದು.
ಇಂಥಲ್ಲಿ ನಾವು ಹೆಂಗೆ ಕಲಿಸ್ತಾರೆ, ಕಲಿಬೇಕು ನಾವೆಲ್ಲ, ನಮ್ಗೆ ಇಲ್ಲಿ ಯಾರು ಕಲಿಸ್ತಾರೆ ಹಳ್ಳಿಯಾಗಿನವ್ರಿಗೆ ಅಂಜಿಕೆ ಆಯ್ತು. ಮುಂದೆ ಸಂಗೀತ ವಿಭಾಗಕ್ಕೆ ಹೋದ್ವಿ. ಅಲ್ಲಿ R P Hoogar sir, Sharada Hangal madam, A U Patil sir, ಆಮೇಲೆ ಮತ್ತಿಗಟ್ಟಿ ಪಂಚಾಕ್ಷ ಸ್ವಾಮಿಗಳು, ಅವರೆಲ್ಲರೂ ಸಂಗೀತ ಟೀಚರ್, ಬೆಂಡಿಗೇರಿ ಸರ್ ಅವರು, ಆಮೇಲೆ ಗಿರೀಶ್ ಅವಟೆ ಅವರು, ಇವರೆಲ್ಲರೂ ಸಂಗೀತ ಟೀಚರ್. ಅಲ್ಲಿ ನಾವು ವಿದ್ಯಾರ್ಥಿ ಪಿ ಯು ಸಿ ಚಾಲೂ ಮಾಡಿದ್ವಿ. ನಮ್ಮ ಜೊತೆಗೆ ಡಾಕ್ಟರ್ ವೀರಣ್ಣ ಹೂಗಾರ್, ಆಮೇಲೆ ಡಾಕ್ಟರ್ ಶಾಂತಾರಾಮ್ ಹೆಗಡೆ, ನಾವೆಲ್ಲ ಕ್ಲಾಸ್ಮೇಟ್ಸ್. ಅಲ್ಲಿ ಪಿ ಯು ಸಿಯಿಂದ ಒಂದು ಸಬ್ಜೆಕ್ಟ್ ತೊಗೊಂಡು ಮುಂದೆ ಬಿ ಎ ಬಂದಾಗ ಮ್ಯೂಸಿಕ್ಕೇ ಮೇಜರ್ ಮಾಡಿದ್ದೆ. ಎಲ್ಲರೂ ಅಂತಿರು, ಎಲ್ಲರೂ economics, Kannada, history, political science major ಮಾಡ್ತಾರೆ, ನೀ ಯಾಕೆ ಮಾಡಿಯಪ್ಪ ಸಂಗೀತ, ನಿನಗೇನು ಸಂಗೀತ ಸಂಗೀತ ಅನ್ನ ಹಾಕ್ತದೆ ಅದು. ಅದಕ್ಕೆಲ್ಲರೂ ನಮಗೆ ಚುಚ್ಚಿ ಮಾತಾಡ್ತಿದ್ರು. ಅದು ನಮ್ಮ ಅಂತನ ಸಂಗೀತದ, ನಮ್ಮ ಅಪ್ಪರ ಸಂಗೀತ ಕಲಿಯಕ್ಕೆ ಕಳಿಸ್ಕೊಟ್ರೆ ನಾ ಸಂಗೀತ ಮೇಜರ್ ಮಾಡುವಂತ ತಿಳ್ಕೊಂಡು ಸಂಗೀತ ಮೇಜರ ಮೈನರ್ ಪೊಲಿಟಿಕಲ್ ಸೈನ್ಸ್ ಕನ್ನಡ ಮಾಡಿದೆ. ಡಿಗ್ರಿ ಪಾಸ್ ಆದ್ವಿ. ಮುಂದೆ ಎಮ್ ಎ ಮ್ಯೂಸಿಕ್ ಕಲಿಬೇಕಂತ ತಿಳ್ಕೊಂಡು ಮನಸ್ಸಾಯಿತು. ಅಲ್ಲಿ ಬಂದ್ವಿ. ಅಲ್ಲಿ ಡಾಕ್ಟರ್ ಮಲ್ಲಿಕಾರ್ಜುನ್ ಮನ್ಸೂರ್ ಅವರು ಅವರು ಅಡ್ಮಿಷನ್ ಕೊಟ್ಟರು. ಅಲ್ಲಿ ಮತ್ತಿಗಟ್ಟಿ ಪಂಚಾಕ್ಷ ಸ್ವಾಮಿ ಮತ್ತಿಗಟ್ಟಿ ಅವರು, ಸಂಗಮೇಶ್ವರ ಗುರು ಅವರು, ಎ ಯು ಪಾಟೀಲ್ ಸರು, ಅವರೆಲ್ಲರೂ ನಮಗೆ ಸ ಮತ್ತು ರಾಜಗುರು ಬಸವರಾಜ ರಾಜಗುರು ಅವ್ರ ಮನೆಯೊಳಗೆ ಹೆಚ್ಚಿನ ಪಾಠಕ್ಕೆ ನಾವು ಹೋಗಿದ್ವಿ. ಅವರು ಯೂನಿವರ್ಸಿಟಿಯಾಗ ಪ್ರೊಫೆಸರ್ ಆಗಿದ್ದರು. ನಮಗೆಲ್ಲ ಮುಂದೆ ಕಲ್ ಕಲಿಸಿದ್ರು. ನಾವೆಷ್ಟು ಭಾಗ್ಯವಂತಂದ್ರೆ ಡಾಕ್ಟರ್ ಮಲ್ಲಿಕಾರ್ಜುನ್ ಮನ್ಸೂರ್ ಅವರ ಪಂಡಿತ ಬಸವರಾಜ ರಾಜಗುರು ಸರ ಮುಂದೆ ಕೂತ ನಾವು ಸಂಗೀತ ಕಲ್ತೀವಿ. ಅಷ್ಟು ಭಾಗ್ಯವಂತರು ನಾವು ಅದೇ ಒಂದು ನಮ್ಗೆ ಹೇಳಿ ಭಾಳ ಖುಷಿ ಆಗತ್ತೆ. ಮುಂದೆ ನಮ್ಮ ಹತ್ತೊಂಬತ್ತು ಎಂಬತ್ತೆರಡಕ್ಕೆ ನಂದು ಎಮ್ ಎ ಮುಗೀತು. ಸೀದಾ ಬಾಗಲಕೋಟೆ ಬಸವೇಶ್ವರ ವಿದ್ಯಾವರ ಸಂಘದ ಬಸವೇಶ್ವರ ಕಲಾ ಮಹಾವಿದ್ಯಾಲಯಕ್ಕೆ ಸಂಗೀತ ಅಧ್ಯಾಪಕನಾಗಿ ಬಂದೆ.
ಇಲ್ಲಿ
ಬಾಗಲಕೋಟೆ ಬಂದೆ.
ಅಂದ್ರೆ ನಿಮ್ಮ ಈ ಸಂಗೀತ ಕಾಲೇಜ್ ಮುಗಿಸಿದ ತಕ್ಷಣ ನೀವು ಇಲ್ಲಿಗೆ ನೌಕರಿಗೆ ಜಾಯ್ನ್ ಆಗಿ?
ಮೂರೇ ತಿಂಗಳು ರೀ ನಂದು.
ಹ್ಞೂ
ಮಾರ್ಚ್ಗೆ ಎಕ್ಸಾಮ್ ಮುಗೀತು. ಏಪ್ರಿಲ್ ಮೇ ಜೂನ್ ಎಂಡಿಗೆ ಬಂದೆ. ಜುಲೈ ಒಂದನೇ ತನಕ ಜಾಯ್ನ್ ಆದೆ.
ಹ್ಞೂ ಹ್ಞೂ ಹಾಂ
ಅದು ಶ್ರಾವಣ ಮಾಸ ಇತ್ತು. ನನಗೆ ಇಲ್ಲಿ ಈಗಾಗಲೇ ಹತ್ತೊಂಬತ್ತು ಎಂಬತ್ತ್ಮೂರೊಳಗೆ ಬಿ ವಿ ವಿ ಸಂಘದ ಬಸವೇಶ್ವರ ಕಲಾಮಹಾವಿದ್ಯಾಲಯ ಸಂಗೀತ ಡಿಪಾರ್ಟ್ಮೆಂಟ್ ಓಪನ್ ಆಗಿತ್ತು. ಅಲ್ಲಿ ಗಾಯನ, ತಬಲಾ, ಸಿತಾರ್ ಮೂರು ಸಬ್ಜೆಕ್ಟ್ ಇದ್ದು. ಗಾಯನಕ್ಕೆ ಮಹೇಶ್ ಕುಮಾರ್ ಚಿಂಚ್ಕಂಡಿ ಮಾಡತಿದ್ರು, ಆಮೇಲೆ ತಬಲಾಕ ಎಸ್ ಎಸ್ ಸಿ ಬಳ್ಳೂರ್ ಅಂತಿದ್ರು, ಅವರು ಬೆಂಡಿಗೇರಿ ಶಿಷ್ಯರು.
ಹಾಂ
ಮತ್ತು ಸಿತಾರಕ ವಿ ಜಿ ಮಹಾಪುರುಷ ಅಂತ ಅವರು ಬಾಲ್ಯಕಾಲ ಶಿಷ್ಯರು. ಮೂವರು ಇದ್ದರು.
ಮಹಾಪಂಡಿತರು.
ಹಾಂ, ಮೂವರು ವಿದ್ವಾಂಸರು ಅವರು. ಮುಂದೆ ಅವರು ಚಿಂಚಕಣಿ ಮಠ ಅನ್ನೋರು ಮೂರು ವರ್ಷ ಅದನ್ನು ಬಿಟ್ಟು ಗೋವಾಕ್ಕೆ ಹೋದರು. ಇಲ್ಲಿ ವೋಕಲ್ ಪೋಸ್ಟ್ ಅವಶ್ಯಕತೆ ಬಿತ್ತು. ಬಳ್ಳೂರು ಅಂತ ಇದ್ದರು, ಅವರು ಧಾರವಾಡಕ್ಕೆ ಬರ್ತಿದ್ರು. ನಾನು ರಾಜಗುರು ಸರ್ ಕಡೆ ಕಲಿತಿದ್ದೆ ಅವ್ರ ಮನ್ಯಾಗ. ಅದ ನಮ್ಮವ್ರ ಪರಿಚಯ ಆಯ್ತು. ನಿಮ್ಮ ಹೆಸರೇನು ಸರ್? ನಾ ಹಿಂಗೆ ಮಠಪತಿ ಅಂತ ಓದ್ತಿದ್ದೆ, ಎಮ್ ಎ ಓದ್ ಮುಗಿಸಿದ್ದೆ. ಏ ನಂಬಲ್ಲಿ ಒಂದು ವೋಕಲ್ ಪೋಸ್ಟ್ ಖಾಲಿ ಆಗೈತಿ, ಬ ಬರ್ತಿರ್ತೀಕ ಸರ್ ನೋಡ್ರಿ ಬಾ ಅಂದ್ರೆ ಬರ್ತಿರ್ತಿ. ಅವ್ರು ಇಲ್ಲಿ ಬಂದು ನಮ್ಮ ಹೆಸರು ಹೇಳಿದ್ರು. ಮುಂದೆ ಯು ಯು ಪಾಟೀಲ್ರು ಮನ್ಸೂರು ಹೇಳಿ ಒಂದು ಪತ್ರ ಕೊಟ್ಟರು. ಆ ಪತ್ರ ತೊಗೊಂಡು ಇಲ್ಲಿ ಬಂದ್ವಿ. ಜುಲೈ ಜೂನ್ ಮೂವತ್ತೊಂದಕ್ಕೆ ಬಂದೀವಿ, ಜುಲೈ ಒಂದನೇ ತನಕ ಜಾಯ್ನ್ ಆಗಿದೆ ಹತ್ತೊಂಬತ್ತು ನೂರ ಎಂಬತ್ತೆರಡು.
ಯಾರು ಅವಾಗ ಏನು ಪೇಮೆಂಟ್ ಇತ್ತು ಸರ್ ಸಂಘದೊಳಗೆ ತಮ್ಮ?
ಅವಾಗ ಐದುನೂರು ರೂಪಾಯಿ ಕೊಡ್ತಿದ್ರು.
ಐದುನೂರು ರೂಪಾಯಿ.
ಹಾಂ, ಅವ್ರು ಹೇಳಿದರು ಡಿಪಾರ್ಟ್ಮೆಂಟ್ ಚಾಲೂ ಆಗಿ ಮೂರು ವರ್ಷ ಗ್ರ್ಯಾಂಟ್ ಹಾಕ ತಂದಿದ್ರಿ ಮೊದಲ.
ಹಾಂ
ಆಮೇಲೆ ಏನಾಯ್ತು, ಐದು ವರ್ಷಕ್ಕೆ ಮಾಡಿದ್ರಿ. ಇದೊಂದು ವರ್ಷ ಐದುನೂರು ಕೊಡ್ತೀವಿ ನಿಮಗೆ, ನಾಲ್ಕನೇ ವರ್ಷ ಇನ್ನೊಂದು ವರ್ಷ ಆರುನೂರು ಕೊಡ್ತೀವಿ, ಅದು ಐದನೇ ವರ್ಷ. ಮುಂದೆ ಆರನೇ ವರ್ಷಕ್ಕೆ ನಿಮ್ಗೆ ಸ್ಕೇಲ್ ಹಾಕಿ ಆರ್ಡರ್ ಕೊಡ್ತೀವಿ, ಆಟೋಮೆಟಿಕ್ ನಿಮಗೆ ಪೇಮೆಂಟ್ ಬರ್ತದೆ ಅಂತ.
ಹಾಂ ಹಾಂ
ಮೊದಲೇ ವರ್ಷ ಐದುನೂರು, ಎರಡನೇ ವರ್ಷ ಆರುನೂರು, ಐದು ವರ್ಷ ಆದ ನಾ ನಾ ಬಂದು ಮೂರು ವರ್ಷಕ್ಕೆ ಹತ್ತು ಸಾವಿರ ಐವತ್ತು ಬೇಸಿಕ ಎಲ್ಲ ಕೂಡ ಒಂದು ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಿ ನಮ್ಮ ಪಗಾರ.
ಆರುನೂರು. ಹಾಂ
ಅದು ನಮ್ಮ ಬಿ ವಿ ವಿ ಸಂಘ ನಮಗೆ ಬದುಕನ್ನು ಕೊಡ್ತು, ಅನ್ನ ಅರಿವು ಆಸರೆಯನ್ನು ಕೊಡ್ತು ನಮಗೆ.
ಕೊಟ್ಟು. ಹಾಂ ಸರ್, ನೀವು ಕಾಲೇಜು ಜೊತೆಗೆ ಆಕಾಶವಾಣಿ ಮತ್ತು ದೂರದರ್ಶನದೊಳಗೆ ಏನೇನು?
ಹಾಂ, ನಾ ಧಾರವಾಡಕ್ಕಿಂತ ಆಕಾಶವಾಣಿಕ್ಕಿಂತ ನಾನು ಕಲಬುರಗಿ ಆಕಾಶವಾಣಿ ಒಳಗೆ ಸುಗಮ ಸಂಗೀತದ ಬಿ ಹೈ ಗ್ರೇಡ್ ಆರ್ಟಿಸ್ಟ್ ನಾನು.
ಹಾಂ ಹಾಂ
ಅಂದ್ರೆ ಅಲ್ಲಿ ಯಾಕೆ ಮಾಡ್ಕೊಂಡೆ ಅಂದ್ರೆ ನಮ್ಮ ಊರು ಗುಲ್ಬರ್ಗ ಜಿಲ್ಲೆ, ಬೀದರ್ ಜಿಲ್ಲೆ ಸಮೀಪ ಆಕೈತಿ.
ಸಹಿ ಪಕ್ಕ.
ಆ ನಿಮಿತ್ತ ನಾ ಹೋಗೋ ಬರ ಬರ್ತೀನಿ ಅಂತ ತಿಳ್ಕೊಂಡು ಗುಲ್ಬರ್ಗ ಆಕಾಶವಾಣಿ ಸುಗಮ ಸಂಗೀತದ ಸಂಗೀತದ ಬಿ ಹೈ ಗ್ರೇಡ್ ಆರ್ಟಿಸ್ಟ್ ನಾನು.
ಹಾಂ ಹಾಂ
ಅಲ್ಲಿ ಭಾಳಷ್ಟು ಹಾಡ್ತೀನಿ. ನಾನು ಧಾರವಾಡ ಆಕಾಶವಾಣಿಗೆ ನಾನು ಅಡಿಷನ್ ಮಾಡ್ಕೊಳ್ಳಿಲ್ಲ.
ಮಾಡ್ತಾರೆ. ಹಾಂ
ಬಟ್ ಅಲ್ಲಿ ಧಾರವಾಡ ಆಕಾಶವಾಣಿಯ ಸುಗಮ ಸಂಗೀತದ ಸೆಲೆಕ್ಷನ್ ಬೋರ್ಡ್ ಕಮಿಟಿ ಮೆಂಬರ್ ಆಗಿದ್ದೆ ನಾನು.
ಓ ಹೋ ಹೋ.
ಎರಡು ಅವಧಿಗೆ ಸೆಲೆಕ್ಷನ್ ಕಮಿಟಿ ಮೆಂಬರ್ ಆಗಿದ್ದೆ.
ಹಾಂ ಆಯ್ಕೆ ಮೇನ್.
ಅವಾಗ ನಾನು ಒಳ್ಳೆಯ ಕಲಾವಿದರನ್ನ ಆಯ್ಕೆ ಮಾಡಿದ್ದೆ.
ಹಾಂ ಸರ್, ತಮ್ಮ ಕಾರ್ಯಕ್ರಮ ಅಂತ ಬಂದಾಗ ತಾವು ಯಾವ ರೀತಿ ಕಾರ್ಯಕ್ರಮ, ಶಾಸ್ತ್ರೀಯ ಸಂಗೀತ ಅಥವಾ ವಚನ ಸಂಗೀತ?
ಆರಂಭದಲ್ಲಿ ನಾವು ಅವ್ರ ಜನ ಕೇಳಿ ಬಿಡಲಿ, ನಾವು ಶಾಸ್ತ್ರೀಯ ಸಂಗೀತವನ್ನೇ ಮೊದಲು ಹಾಡ್ತಿದ್ವಿ.
ಹಾಂ ಹಾಂ
ಅವರು ಕೇಳಂಗಿಲ್ಲ, ಅವರು ಅದ್ರ ಕಡೆ ಎಲ್ಲ ಆಸಕ್ತಿ ಇಲ್ಲ ಅಂತ ನಾವು ವಿಚಾರ ಮಾಡ್ತಿದ್ರು.
ಹಾಂ ಹಾಂ
ಅವ್ರಿಗೆ ಕೇಳಿಸುವಂಥ ಒಂದು ವಿಧಾನವನ್ನು ನಾವು ಇಟ್ಕೊಂಡಿದ್ವಿ.
ಹಾಂ
ಅವ್ರು ಕೇಳಿ ಬಿಡಲಿ, ಒಂದು ಹತ್ತೈದು ನಿಮಿಷ ಆಲಾಪ, ಒಂದು ರಾಗದ ತಾನ ಏನಿರ್ತೈತೆ ತಾನ ಅವ್ರಿಗೆ ಗೊತ್ತು ಮಾಡಿ ಆಮೇಲೆ ಮುಂದೆ ವಚನ, ಭಾವಗೀತೆ, ಭಕ್ತಿಗೀತೆ, ತತ್ವಪದಗಳನ್ನ ಹಾಡಿ ಅವರಿಗೆ ಮನಸ್ಸು ರಂಜಿಸ್ತೀವಿ.
ನಂತರ ವಚನ ಗಾಯನ ಮಾಡಿ.
ವಚನಗಾಯನ ಭಾಳಷ್ಟು ಕಾರ್ಯಕ್ರಮ ಕೊಟ್ಟು ನಾವು.
ಸರ್, ನೀವು ಹೆಚ್ಚಾಗಿ ಬಸವರಾಜ ರಾಜಗುರುಗಳ ಕಡೆಗೆ ಅಭ್ಯಾಸ ಮಾಡಿನಿ ಅಂತ ಹೇಳಿದ್ರಿ.
ಹೌದು ಹೌದು.
ಅಲ್ಲಿ ಅಭ್ಯಾಸ ಮಾಡುವಾಗ ಹೆಂಗಿತ್ತು ನಿಮ್ಮ ತಯಾರಿ, ನಿಮ್ಮ ದಿನಚರಿ ಅಂತ?
ಹಾಂ, ನಾವು ಯೂನಿವರ್ಸಿಟಿ ಒಳಗೆ ಅವರು ಅಧ್ಯಾಪಕರಾಗಿ ಬರ್ತಿದ್ರು.
ಹ್ಞೂ
ಸಾಯಂಕಾಲ ಮನೆಗೆ ಬಾ ತಮ್ಮ ಅಂತಿದ್ರು.
ಹ್ಞೂ
ಮನೆಗೆ ಹೋಗಿ ಅವ್ರ ಜೊತೆ ತಂಬೂರಿ ಹಾಕಿ ಅವ್ರು ಬಂದಿಶ್ ಹಾಡ್ಕೋತಿರ್ತಿದ್ರು, ನಾವು ಅವ್ರ ಜೊತೆ ಫಾಲೋ ಮಾಡ್ಕೋತಿರ್ತೀವಿ. ನಾವು ಹಿಂಗೆ ಕುಂತು ಒಂದು ಅರ್ಧ ಗಂಟೆ ಮತ್ತೆ ಬರ್ತಿದ್ರು, ಅವ್ರು ನೀನು ಹಾಡ್ತಮ್ಮ ಅದು ಅವರು ಹಾಡ್ತಿದ್ರು.
ಹ್ಞೂ ಹಾಂ
ಯಾರು ಬಂದವರಿಗೆ ಅವ್ರು ಒಂಥರ ನಾದದ ದಾಸೋಹಿಗಳು.
ಹಾಂ ಹಾಂ
ಎಲ್ಲರಿಗೂ ನೀವು ಬರೀ ಕಲೀರಿ.
ಹೌದು.
ಒಂದು ರಾಗದ ಒಂದು ಇಪ್ಪತ್ತು ಮೂವತ್ತು ಚೀಸ ಹಾಡ್ತಿದ್ರು. ಇವತ್ತು ಹಾಡಿ ಹಾಡಿದ ಚೀಸ್ ನಾಳೆ ಹಾಡ್ತಿದ್ರು. ನಾವು ಒಂದು ದಿವಸ ಒಂದೇ ಚೀಸ್ ಪೂರಾ ಬರಂಗಿಲ್ಲ, ಅದನ್ನು ಮುಗಿಸೋದಕ್ಕೆ ಏ ಎಲ್ಲ ಚೀಸ್ ಕೇಳ್ಬೇಕು ನೀವು ಅಂತಂತೀವಿ.
ಹಾಂ ಹಾಂ
ಅಂದ್ರೆ ಅವರ ಸಂಗ್ರಹ ಭಾಳ ಇತ್ತು.
ಸಂಗ್ರಹ.
ಹೀಗಾಗಿ ನಾವು ಅವ್ರ ಅವ್ರ ಕಡೆ ಎರಡು ವರ್ಷ ಕಲ್ತೇನೆ ಪಿ ಜಿ ಒಳಗೆ.
ಹಾಂ ಹ್ಞೂ
ನನಗೆ ಭಾಳ ಪ್ರೀತಿಯಿಂದ ಅವರು ಕಲಿಸಿದರು.
ಅವರು ನೀವು ಎಷ್ಟು ಬಂದಿಶಗಳನ್ನು ಸಂಗ್ರಹ ಮಾಡ್ಕೊಂಡ್ರಿ ಸರ್ ನಿಮ್ಮ ಅಂದಾಜಿಗೆ?
ನಾನು ಒಂದು ಹೆಚ್ಚು ಕಡಿಮೆ ಒಂದು ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ಬಂದಿಷ್ಟು ನನ್ನ ಕಡೆ ಸಂಗ್ರಹ.
ಅವರು ಎಂ ಹೌದು, ವಿಶೇಷವಾದ ಬಂದಿಶ್.
ಅವ್ರ ಕಡೆ ಒಂದು ಇಪ್ಪತ್ತೈದು ಮೂವತ್ತು.
ಹಾಂ.
ಹ್ಞೂ ಮತ್ತಿಗಡ್ಡೆ ಸ್ವಾಮಿ ಇದ್ದು, ಮ ಪಂಚಾಕ್ಷರ ಮತ್ತಿಗಡ್ಡೆ ಇದ್ದರು, ಸಂಗಮೇಶ್ವರ ಗುರು ಅಂತಿದ್ರು, ಆರ್ ಪಿ ಹೂಗಾರ್ ಸರ್ ಅಂತಿದ್ರು, ಆಮೇಲೆ ಶಾರದಾ ಹಾನಗಲ್ ಅವರು, ಯು you Patil sir ಅಂತಿದ್ರು.
ಹೌದು. ಹಾಂ.
ಅಲ್ಲೆಲ್ಲೇ ಬೇರೆ ಬೇರೆ ರಾಗದಕ್ಕೊಂದು ಛೋಟಾ ಖ್ಯಾಲ್, ಬಂದು ಬಡ ಬಡ ಖ್ಯಾಲ್, ತರಾನ ಹಿಂಗೆ ಬಂದು ಸಂಗ್ರಹ ಮಾಡ್ಕೊತ ನಾವು ಬಂದ್ವಿ.
ಬಂದು.
ನಾವು ಅಗದಿ ಕಾಲೇಜ್ ಬಂದಮೇಲೆ ಬಂದಿಶಗಳು ಎಲ್ಲ ಹಿಂದಿ ಒಳಗೆ, ಬ್ರಿಡ್ಜ್ ಫಾರ್ಸಿ ಭಾಷೆ ಒಳಗೆ, ಅದು ಕನ್ನಡಕ್ಕೆ ಯಾರೂ ಮಾಡಿದ್ದಿಲ್ಲ.
ಹಾಂ.
ನಾನು ಮೊಟ್ಟ ಮೊದಲ ಕನ್ನಡಕ್ಕೆ ಭಾಷೆ ಹಿಂದಿ, ಲಿಪಿ ಮಾತ್ರ ಕನ್ನಡ, ಹೀಗಾಗಿ ಅದನ್ನು ಬರಿತಾ ಇದ್ದೀನಿ.
ಕನ್ನಡ. ಮಾಡಿದ್ರಿ.
ಆಮೇಲೆ ಹಿಂದೂಸ್ತಾನಿ ಸಂಗೀತಗಳು ಬ ನಮ್ಮ ಸಿಲೆಬಸ್ಸಿಗೆ ರೀ ಸಂಗೀತಗಾರ ಬಯೋಗ್ರಫಿ ಇದ್ದು, ಅವೆಲ್ಲ ಸಂಗೀತಗಾರ ಬಯೋಗ್ರಫಿನ ಕನ್ನಡದಾಗ ಇಲ್ಲವೇ ಇಲ್ಲ, ಎಲ್ಲ ಮರಾಠಿ, ಹಿಂದಿ, ಇಂಗ್ಲೀಷ್ದಾಗಿದ್ದು. ನನಗೆ ಚಲೋ ಮರಾಠಿ ಬರ್ತದೆ, ಹಿಂದಿ ಬರ್ತದೆ, ಯಾಕಂದ್ರೆ ನಾವು ಬಾರ್ಡ್ರದವ್ರು, ಬೀದರ್ ಜಿಲ್ಲೆಯವರು.
ಹೌದು.
ಹಿಂದಿ ಮತ್ತು ಮರಾಠಿನ ಭಾಷಾಂತರ ಮಾಡಿ ಕನ್ನಡದಲ್ಲಿ ನಾನು ಬರ್ದು ಅಂಥವು ಎರಡು ಪುಸ್ತಕ ಅದು ನಂದು.
ಯಾವ್ಯಾವ ಪುಸ್ತಕ?
ಹಿಂದೂಸ್ತಾನಿ ಸಂಗೀತಗಾರ ಸಂಪುಟ ಬಂದು ಅದರ ಐವತ್ತು ಮಂದಿ ಸಂಗೀತಗಾರ. ಆಮೇಲೆ ಹಿಂದೂಸ್ತಾನಿ ಸಂಗ್ ಸಂಗೀತಗಾರ ಸಂಪುಟ ಎರಡು, ಅದರ ಮೂವತ್ತೇಳು ಮಂದಿ ಸಂಗೀತಗಾರ. ಅಂದರೆ ನಮ್ಮ ಡಾಕ್ಟರ್ ಮಲ್ಲಿಕಾರ್ಜುನ ಮನ್ಸೂರ್ ದಿಗ್ಗಜ ಮೊದಲುಗೊಂಡು ಅವರೆಲ್ಲ ಮತ್ತಿಗಟ್ಟೆ ಪಂಚಾಕ್ಷರ ಸ್ವಾಮಿ ಮತ್ತಿಗಟ್ಟೆ ನಾವು ಅವೇ ಅವೇ ಪುಸ್ತಕ ಇವತ್ತು P U C, degree, P G, P H D ಹುಡುಗರು ಮತ್ತು ಮಾಸ್ತರ್ಗಳು ಅದೇ ಉಪಯೋಗ ಮಾಡ್ತಾರೆ.
ಮಾಡಿ.
ನಮ್ಮಲ್ಲಿ ಮತ್ತೊಂದು ಗ್ರಂಥವೇ ಇಲ್ಲ.
ಹಾಂ ಹಾಂ ಹಾಂ.
ಒಂದೊಂದು ಗ್ರಂಥ ಮೂರು ಮೂರು ಮುದ್ರಣ ಆಗ್ಯಾವ ನಮ್ದು.
ಹಾಂ.
ಇವತ್ತಿಗೂ ಒಬ್ಬ ಹುಡುಗ ಫೋನ್ ಮಾಡ್ತಾನೆ ಮಿನಿಮಮ್ ಒಂದು ವಾರದಾಗ, ಸರ್ ಆ ಪುಸ್ತಕ ಏನಾಯ್ತು ಅಂತ ತಿಳ್ಕೊಂಡು ನಾವು ಪ್ರಿಂಟಿಂಗ್ ಕೊಟ್ಟಿನಪ್ಪ ಅಂತ ಹೇಳಕತ್ತಿದ್ದೆವು.
ಓ ಹೋ. ಹಾಂ. ಸರ್, ನೀವು ಕಾಲೇಜು ಜೊತೆಗೆ ಭಾಳಷ್ಟು ಪುಸ್ತಕಗಳನ್ನು ಬರೆದಿರಿ, ಅದರೊಂದು ಸ್ವಲ್ಪ ಹೇಳಿ ಮಾಹಿತಿ.
ಹಾಂ, ಮತ್ತು ನಾನು ಒಟ್ಟು ಹದಿಮೂರು ಗ್ರಂಥ ಬರ್ದೀನಿ, ಹದಿಮೂರು ಗ್ರಂಥ ಬರ್ದೀನಿ.
ಹ್ಞೂ.
ಅದರ ಹಿಂದೂಸ್ತಾನಿ ಸಂಗೀತಗಾರ ಸಂಪುಟ ಒಂದು, ಸಂಪುಟ ಎರಡು. ಆಮೇಲೆ ಸಂಗೀತ ಶ್ರೀರುದ್ರ ಅಂದ್ರೆ ನಮ್ಮ ತಂದೆಯವರು ಆ ಕಾಲದಲ್ಲಿ ಸಿತಾರೊಳಗೆ ಎಮ್ ಎ ಮಾಡಿದ್ರು. ಅವರು ಸಿತಾರೆಲ್ಲ ಯಾರು ಕೇಳ್ತಾರೆ ಹಳ್ಳ್ಯಾಗ ಅಂತ ತಿಳ್ಕೊಂಡು ಗಾಯನಕ್ಕೆ ಬಂದರು. ಗಾಯನಕ್ಕೆ ಬಂದಮೇಲೆ ಅವರು ಗುರುಗಳು ರಾಚೋಟಿ ಶಿವಾಚಾರ್ಯ ಧರ್ಮದ ಗುರುಗಳು, ಈ ಅವ್ರು ನಮ್ಮಪ್ಪ ನೌಕರಿ ಬಂತು, ನೀವು ನೌಕರಿ ಮಾಡಿದ್ರೆ ನನ್ನ ಸಂಕಲ್ಪ ಏನದಪ್ಪ, ರುದ್ರಕ್ಕೆ ಸಂಗೀತ ಕೂಡಿಸ್ಬೇಕಂತದ, ಅದು ಆಗೋದಿಲ್ಲ, ಅದಕ್ಕೆ ನೀ ನೌಕರಿ ಮಾಡೋದು ಬಿಡು, ರುದ್ರದ ನಮಕ ಚಮಕಗಳ ಸಂಗೀತ ಕೂಡ್ಸಂದ್ರು. ನಮ್ಮ ತಂದೆಯವರ ನಮಕ ಚಮಕಕ್ಕೆ ಸಂಗೀತ ಕೂಡ್ಸಿ ಹಾಡಕತ್ತರು.
ಹಾಂ.
ಅದು ಹಿಂದೂಸ್ತಾನಿ ಸಂಗೀತ ಹೊಸ ಪ್ರಯೋಗ, ಯಾರೂ ಮಾಡಿಲ್ಲ. ಈಗ ಹೆಂಗೆ ಹಿಂದೂಸ್ತಾನಿ ಬಂದಿಶಗಳವ, ಆ ಬಂದಿಶಂಗೆ ನಮ್ಮ ತಂದೆಯವರು ಅದನ್ನು ಸ್ವರ ಹಾಕಿ ನಮಸ್ತೆ ರುದ್ರ ಮನ್ಯಾವ, ನಮಸ್ತೆ ರುದ್ರ ಮನ್ಯಾವ, ಊತೋತ ಈಶ ವೇ ನಮಃ, ಊತೋತ ಈಶ ವೇ ನಮಃ, ನಮಸ್ತೆ ರುದ್ರ ಮನ್ಯಾವ, ನಮಸ್ತೆ ಅಸ್ತು ಧನ್ವಾನ ಬಾಹುಭ್ಯಾಂ ಮುತತೆ ನಮಃ, ನಮಸ್ತೆ ರುದ್ರಮನ್ ಹೆಂಗೆ ಬಂದಿಶವ ಅವತ್ತಾಯ್ತು ರುದ್ರ ಮಾಡಿ.
ಹಂಗೆ ರುದ್ರ. ಹಾಂ.
ಅದು ನನ್ನ ಪರಿಣಾಮ ಬೀಳ್ತು. ನಮ್ಮ ತಂದೆಯವರು ಬಯೋಗ್ರಫಿ ಬರೆದು ಅವ್ರ ಅವ್ರ ಸಂಗೀತ ರುದ್ರ ಸಂಘದ ಸುವರ್ಣ ಮಹೋತ್ಸವಕ್ಕೆ ಒಂದು ಗ್ರಂಥ ಬರುತ್ತೆ, ಅದು ಸಂಗೀತ ಶ್ರೀ ರುದ್ರ. ಆಮೇಲೆ ಶ್ರೀ ರಾಚೋಟ ಶಿವಾಚಾರ್ಯ ಅವ್ರ ಬಗ್ಗೆ ಪುಸ್ತಕ ಅಂತ, ಗುರುಪಾದ ಶಿವಾಚಾರ್ಯ ಪುಸ್ತಕ ಅಂತ, ಆಮೇಲೆ ಸಂಗೀತ ನೃತ್ಯ ಅಕಾಡೆಮಿ ಅವರು ರಾಜಶೇಖರ್ ಮನ್ಸೂರ್ ಅವರ ಅಧ್ಯಕ್ಷತೆ ಒಂದು ಪತ್ರ ಬರೆದವ್ರಿಗೆ, ಸರ್ ಈ ಥಿಯರಿ ಸಿಲೆಬಸ್ಸಿಗೆ sangeetashastra ಗ್ರಂಥ ಇಲ್ಲ ನಮ್ಮಲ್ಲಿ, ಎಲ್ಲೆಲ್ಲೇ ಒಂದು ನೋಟ್ಸ್ ಇರ್ತಾವ, ಅವನ್ನೆಲ್ಲ ಕೂರ್ಸಿ ಒಂದು ಪುಸ್ತಕ ಮಾಡಿದ್ರಿ ಮಾಡ್ರಿ ಅಂದ ನಾನು. ಏ ಅದನ್ನೆಲ್ಲ ನೀನೇ ಮಾಡಂತಂದ್ರು. ನಾನು ಒಂದು ಐವತ್ತು ಅರವತ್ತು ಬಿಡಿಲೇಕಂತಂದು ಒಂದು ನಾದಲಹರಿ ಬುಕ್ ಮಾಡಿದೆ, ಅದು ನಾದಲಹರಿ. ಆಮೇಲೆ ಅಕಾಡೆಮಿ ಹುಟ್ಟಿದು ಹುಟ್ಟಿ ಐವತ್ತು ವರ್ಷ ಆದಮೇಲೆ ಒಂದು ಪುಸ್ತಕ ಮಾಡಿದರು. ಎಷ್ಟು ಮಂದಿ ಅಕಾಡೆಮಿ ಪ್ರಶಸ್ತಿ ತೊಗೊಂಡ್ರೆ ಅವ್ರ ಬಗ್ಗೆ ಪರಿಚಯ ಬುಕ್ ಮಾಡಿದರು. ಹಿಂದೂಸ್ತಾನಿ ಸಂಗೀತ ಬರೆಯಕ್ಕೆ ನನಗೆ ಕೊಟ್ಟರು, ಅದೊಂದು ಪುಸ್ತಕ ಬರೆದು ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರು.
ವಾ.
ಇಂಥ ಹದಿಮೂರು ಗ್ರಂಥ ಆಗ್ಯಾವ ನಂದು.
ಹಾಂ.
ಮತ್ತು ಎರಡು ನೂರ ಐವತ್ತು ಲೇಖನ ಪ್ರಿಂಟ್ ಆಗ್ಯಾವ ನಂದು.
ಹಾಂ.
ಕರ್ನಾಟಕದ ಒಬ್ಬ ಸಂಗೀತ ಅಧ್ಯಾಪಕ, ಸಂಗೀತ ಕಲಾವಿದಾಗಿ ಸಂಗೀತಗ ಸಂಗೀತ ಲೇಖನಗಳನ್ನು ಈ ಎರಡು ಐವತ್ತು ಬರೆದವ್ರು ಯಾರೂ ಬಹುಶಃ ಇರ್ಲಿಕ್ಕಿಲ್ಲ ನನಗೆ ಅನಿಸೋ ಮಟ್ಟಿಗೆ.
ಹಾಂ. ಹಾಂ.
ಅವೆಲ್ಲ ನನ್ನ ಕಡೆ ದಾಖಲೆ ಇದೆ.
ದಾಖಲೆ.
ನಾನು ಹತ್ತೊಂಬತ್ತು ನೂರ ಎಂಬತ್ತೆರಡಕ್ಕೆ ಇಲ್ಲಿ ಬಂದಮೇಲೆ ಆರಂಭದಲ್ಲಿ ನಾನು ಚರಂತಿ ಮಠದಲ್ಲಿದ್ದೆ. ಚರಂತಿ ಮಠದ ಪ್ರಭು ಸ್ವಾಮಿಗಳು ನಮಗೆ ಭಾಳ ಪ್ರೀತಿಯಿಂದ ಆ ಮಠದಲ್ಲಿ ಇಟ್ಕೊಂಡು ಊಟ ವಸತಿ ಎಲ್ಲ ಕೊಟ್ಟರು. ಅಲ್ಲಿಂದ ನನ್ನ ಬರವಣಿಗೆ ಆರಂಭ ಆಯಿತು.
ಹ್ಞೂ.
ಅಲ್ಲಿ ತನಕ ನಾನು ಒಟ್ಟ ಬರ್ತಿದ್ದಿಲ್ಲ.
ಹಾಂ.
ನಾಲ್ಕು ವರ್ಷ ಮಠದಾಗಿದ್ದೆ ನಾನು. ಇದ್ಮೇಲೆ ಏನಾಯ್ತು, ಎಂಬತ್ತೆರಡು ಎಂಬತ್ತೆರಡರಿಂದ ಎಂಬತ್ತ ಆರು ಮಠ ಅಲ್ಲೇ ಇದ್ದಾನೆ ಮಠದಾಗ ಪ್ರಭು ಸ್ವಾಮಿಗಳು.
ಚರಂತಿ ಮಠದೊಳಗೆ. ಹ್ಞೂ.
ಒಂದ್ಸರಿ ಏನಾಯ್ತು, ಹತ್ತೊಂಬತ್ತು ಎಂಬತ್ತೆಂಟಕ್ಕೆ ಡಾಕ್ಟರ್ ಮಲ್ಲಿಕಾರ್ಜುನ ಮನ್ಸೂರ್ ಅವರಿಗೆ ದೇಶಿಕೋತ್ತಮ ಅಂತ ಅವಾರ್ಡ್ ಬಂತು. ಆ ಅವಾರ್ಡ್ ಬಂದ ನಾನು ಏನೋ ಆಸಕ್ತಿಯಿಂದ ಬರೆದೆ ಒಂದು ಲೇಖನ, ಅದು ಸಂಯುಕ್ತ ಕರ್ನಾಟಕ ಸಾಪ್ತಾಹಿಕದ ಬಂದ್ಬಿಡ್ತು. ಅದು ಅವ್ರು ನೋಡಿದರು ಪ್ರಭು ಸ್ವಾಮಿಗಳು, ಏನ್ರಿ ನೀವು ಸಂಗೀತಗಾರ ಚಂದ ಬರಿತೀರಿ, ಮತ್ತು ಎಲ್ಲ ಸಂಗೀತಗಾರ ಬಗ್ಗೆ ಯಾಕೆ ನೀವು ಒಂದು ಪುಸ್ತಕ ಮಾಡಬಾರ್ದು ಅಂದರು. ಅಲ್ಲ, ಇವ್ರು ಹೇಳಿದಷ್ಟು ಚಲೋ ಆಯ್ತಲ್ಲಪ್ಪ, ಇದು ಎಂಥ ವಿಚಾರ ಹೇಳಿ ತಿಳ್ಕೊಂಡು ನನ್ನ ತಲೆ ಬಂದ್ಬಿಡ್ತು. ಅವ ನಮ್ಮ ಹಿಂದಿ ಒಳಗೆ ಏನಿದ್ವಲ್ರಿ ಎಲ್ಲ ಒಂದು ನೂರು ಮಂದಿ ಸಂಗೀತ ಬರ ಬಾರದ ಬಯೋಗ್ರಫಿ ಬರ್ದೆ. ಬರೆದ್ಮೇಲೆ ತೋರಿಸಿದೆ, ಭಾಳ ಚಲೋ ಅದ, ನೀವು ಪುಸ್ತಕ ಮಾಡಂದ್ರು. ಹಿಂದೂಸ್ತಾನಿ ಸಂಗೀತಗಾರರು ಸಂಪುಟ ಒಂದು ಬರೆದು ಐವತ್ತು ಮಂದಿ ಬಗ್ಗೆ ಕೂಡಿಸೋ ಪುಸ್ತಕ ಮಾಡಿ ಇವತ್ತಿಗೂ ಇಡೀ ಸಂಗೀತ ಕ್ಷೇತ್ರವನ್ನು ಅದೇ ಆತತಿ ಸಂಪುಟ ಒಂದು ಸಂಪುಟ ಎರಡು.
ಹಾಂ. ಹಾಂ. ಎರಡು.
ನಾನು ಕಾಲೇಜ್ನಾಗಿದ್ದ ಡಾಕ್ಟರ್ ಬಿ ಕೆ ಹಿರೇಮಠ ಕನ್ನಡ ವಿದ್ವಾಂಸರು, ನಾ ಎಲ್ಲ ಬರೆದಿದ್ದನ್ನು ಅವ್ರು ಚೆಕ್ ಮಾಡ್ತಿದ್ರು, ತಿದ್ದು ನನಗೆಲ್ಲ ಕೊಡ್ತಿದ್ರು. ಅವರ ಸಹಾಯಕ ನನಗೆ ಸಹಕಾರ ನನಗೆ ಭಾಳ ಆಗಿದೆ. ಮುಂದೆ ನಾನು ನಮ್ಮ ಎಲ್ಲ ಪ್ರಗತಿ ಕಂಡು ನಮ್ಮ ಬಿ ವಿ ಸಂಘದ ಕಾರ್ಯಾಧ್ಯಕ್ಷರಾಗಿರುವಂಥ ಡಾಕ್ಟರ್ ವೀರಣ್ಣ ಚರಂತಿಮಠ ಸಾಹೇಬ್ ನಮ್ಮಲ್ಲಿ ಭಾಳ ಜೀವ. ಅಂದರೆ ಒಟ್ಟು ಸಂಗೀತ ಬಗ್ಗೆ ನೀವು ಏನು ಮಾಡ್ತೀರಿ, ಚಲೋ ಕಾರ್ಯಕ್ರಮ ಮಾಡಿರಿ, ಸ ಸ್ಪರ್ಧೆ ಮಾಡ್ತೀರಿ, ಚಲೋ ಬೆಳೀರಿ, ನಿಮಗೆಲ್ಲ ಸಪೋರ್ಟ್ ಮಾಡ್ತೀವಿ ತಿಳ್ಕೊಂಡು ನಮ್ಗೆ ಹೀಗಾಗಿ ಸಂಗೀತ ಸ್ಪರ್ಧೆ ಮಾಡ್ತಿದ್ವಿ. ಹೆಂಗಂದ್ರೆ ಧಾರವಾಡ, ಬೆಳಗಾವಿ, ಗುಲ್ಬರ್ಗಾ, ವಿಜಯಪುರ ಇಡು ವಿಶ್ವವಿದ್ಯಾಲಯ ವ್ಯಾಪ್ತಿಯ ಪದವಿ ಕಾಲೇಜ್ ಮಟ್ಟದಲ್ಲಿ ಹಿಂದೂಸ್ತಾನಿ ಸಂಗೀತ ಸ್ಪರ್ಧೆ ಮಾಡ್ತಿದ್ವಿ ನಾವು. ಗಾಯನ, ತಬಲಾ, ಸಿತಾರ್. ನಮ್ಮ ಆರ್ ಡಿ ಹಿರೇಮಠ ಅಂತ ಹಿಂದಿ ಪ್ರೊಫೆಸರ್ ಇದ್ದರು. ಅವರು ಪ್ರಭು ಸ್ವಾಮಿಗಳು ಬಹುಮಾನ ಕ್ಯಾಶ್ ಪ್ರೈಸ್ ನಗದಿ ಕೊಡ್ತಿದ್ರು. ಆಮೇಲೆ ನಮ್ಮ ಎಲ್ಲ ಕಾಲೇಜಿನ ಪ್ರಿನ್ಸಿಪಾಲ್ರು ಎಲ್ಲ ಇದಕ್ಕೆ ಸಪೋರ್ಟ್ ಮಾಡ್ತಿದ್ರು, ಎಲ್ಲ ಅಧ್ಯಾಪಕರು. ಹಂಗೆ ಮಾಡೋ ಮೂಲಕ ಇವತ್ತು ಇಡೀ ಕರ್ನಾಟಕ ಒಳಗೆ ಬಾಗಲಕೋಟೆ ಸಂಗೀತ ಕಲಾ ಮಹಾವಿದ್ಯಾಲಯ ಸಂಗೀತ ವಿಭಾಗ ಹೆಂಗೈತಿ, ಇಡೀ ನಾಡಿಗೆ ಹೆಸರಾಗ್ಬಿಡ್ತು.
ಹೌದು.
ಕಾರಣ ಅಂದ್ರೆ ಆ ಸಂಗೀತ ಕಾರ್ಯಕ್ರಮ, ಸಂಗೀತ ಸ್ಪರ್ಧೆಗಳು. ಈಗ ಹತ್ತೊಂಬತ್ತು ನೂರ ಎಂಬತ್ತೊಂದರಿಂದ ಪ್ರತಿ ವರ್ಷ ನಾವು ಸಂಗೀತ ಡಿಪಾರ್ಟ್ಮೆಂಟ್ ವಾರ್ಷಿಕೋತ್ಸವ ಮಾಡ್ತೀವಿ. ನಮ್ಮ ನಾಡಿನ ಬಹುದೊಡ್ಡ ಸಂಗೀತ ಕಲಾವಿದೆಯಾಗಿರುವಂಥ ಸಗುಣಾಬಾಯಿ ಚಂದಾವರ್ಕರ್ ಅವ್ರನ್ನ ಕರ್ಕೊಂಡು ಅಲ್ಲಿ ಕಾರ್ಯಕ್ರಮ ಮಾಡಿದ್ವಿ. ಅಲ್ಲಿಂದ ನಾವು ಕರೋನಾ ಬರುವವರೆಗೆ ಡಾಕ್ಟರ್ ಮಲ್ಲಿಕಾರ್ಜುನ್ ಮನ್ಸೂರ್, ಪಂಡಿತ ಬಸವರಾಜ ರಾಜಗುರು, ನರಸಿಂಹಲು ವಡವಾಟಿ, ಬಸವರಾಜ ಬೆಂಡಿಗೇರಿ ಎಲ್ಲ ಸಂಗೀತಗಾರರು ನಮ್ಮ ಸಂಗೀತ ವಿಭಾಗಕ್ಕೆ ಬಂದು ಕಾರ್ಯಕ್ರಮ ಕೊಟ್ಟಿದ್ದಾರೆ.
ಇವೆಲ್ಲ ನಿಮ್ಮ ಅಂತರ್ ವಿಶ್ವವಿದ್ಯಾಲಯ ಮಟ್ಟದೊಳಗೆ ಕಾರ್ಯಕ್ರಮ ಮಾಡಿದ್ರು ಮಾಡಿ ಅದಕ್ಕೆ ನಿಮ್ಮ ಸಂಘದವರು ಭಾಳ ಸಪೋರ್ಟ್.
ಎಲ್ಲ ಕಾರ್ಯಕ್ರಮ ಮಾಡಿದ್ರು. ಹ್ಞೂ ಭಾಳ ನಮ್ಮ ಚೇರ್ಮನ್ರು ಮತ್ತು ನಮ್ಮ ಕಾಲೇಜ್ ಕಮಿಟಿ ಅಂತ ಇರ್ತದೆ, ಅಲ್ಲಿ ಅಶೋಕ್ ಸಜ್ಜನ್ ಸರ್ ಅಂತ ಒಬ್ಬರು ಆ ಕಾಲೇಜ್ ಕಮಿಟಿಯ ಅವರು ಕಾರ್ಯಾಧ್ಯಕ್ಷ ಕಾರ್ಯಾಧ್ಯಕ್ಷ ಇದ್ದಾಗ ನಮಗೆ ಪ್ರತಿಯೊಂದು ಸಂಗೀತ ಮಾಡೋಕ್ಕೆ ಕಾರ್ಯಕ್ರಮ ಭಾಳ ಪ್ರೋತ್ಸಾಹ ಕೊಡ್ತಾರೆ.
ಹೌದು.
ಎಂಥದ್ದು ಸಂಗೀತ ಕರೆಸಿದವರು ನಮ್ಮ ರಾಜೀವ್ ತಾರಾನಾಥ್, ಆಮೇಲೆ ಕುಮಾರ ಗಂಧರ್ವ ಕಲಾಪಿನಿ ಕೋಮಕಾಳಿ, ಎಂ ವೆಂಕಟೇಶ್ ಕುಮಾರ್, ಕೈವೇಲ ಕುಮಾರ್ ಗುರವ್, ವಸುಂಧರಾ ದೊರೆಸ್ವಾಮಿ ಡಾನ್ಸರ್, ಅನೇಕ ಜನ ಸಂಗೀತ ದಿಗ್ಗಜರನ್ನು ಕಾರ್ಯಕ್ರಮ ಕರೆಸಿ ನಮ್ಮ ಕಾಲ ಕಲಾ ನಮ್ಮ ಕ ಕಲಾ ಮಹಾವಿದ್ಯಾಲಯ ಮತ್ತು ಸಂಗೀತ ಕಾರ್ಯಕ್ರಮ ಮಾಡಿಸಿ ಅವರು ಸಂಗೀತ ಬಗ್ಗೆ ಸ್ವತಃ ತಾವೇ ಭಾಳ ಓದಿ ಸಂಗೀತಗಾರರ ಬಗ್ಗೆ ಭಾಳಷ್ಟು ಮಾಹಿತಿ ಹಿಡ್ಕೊಂಡೆ ಅವರು ಸಂಗೀತಗಾರರು ಸ್ವತಃ ಅವರೇ ಮುಂದೆ ನಿಂತು ಕಾರ್ಯಕ್ರಮ ಕರೆಸಿ ಕಾರ್ಯಕ್ರಮ ಮಾಡ್ತಾರೆ.
ಹಾಂ ಹಾಂ
ಮತ್ತು ಅಂತಂಥವ್ರು ನಮ್ಮ ಸಜ್ಜನ್ ಸರ್ ಅಂತವರು, ಆಮೇಲೆ ವೀರಣ್ಣ ಚರಂತಿಮಠ ಸಾಹೇಬ್ರಂಥವ್ರು, ಈಗಿರುವಂಥ ಕಾಲೇಜ್ ಕಮಿಟಿ ಗುರುಬಸವ ಸುಳಿಬಣ್ಣವರು, ಇವರೆಲ್ಲರೂ ಸಂಗೀತಕ್ಕೆ ಕೊಡೋ ಪ್ರೋತ್ಸಾಹ ನೋಡಿ ನಮ್ಗೆ ಭಾಳ ಖುಷಿ ಆಯ್ತು. ಇವತ್ತಿಗೂ ನಾವು ರಿಟೈರ್ ಆಗಿ ಐದು ವರ್ಷ ಆಯ್ತು, ನಾ ರಿಟೈರ್ ಆಗಿ ಅಂತ ನನಗೆ ಅನ್ಸವಲ್ದು. ಹತ್ತೊಂಬತ್ತು ನೂರ ಹದಿನೇಳರೊಳಗೆ ನಮ್ಮ ಸಜ್ಜನ್ ಸರ್ ಅವರು ನಮ್ಮ ರಾಜೀವ್ ತಾರಾನಾಥರು ಕರೆಸಿದ್ರು ಬಾಗಲಕೋಟೆ. ಅವರಿಂದ ನಮ್ಮ ವೀರಣ್ಣ ಚರಂತಿಮಠ ಸಾಹೇಬರು doctor Puttaraj Gavai school of music ಉದ್ಘಾಟನೆ ಮಾಡಿಸಿದ್ರು.
ಹಾಂ ಹಾಂ
ಈಗ ನಾವು ನಮ್ಮ ಸಂಗೀತ ವಿಭಾಗದ ಪ್ರತಿದಿನ ಸಾಯಂಕಾಲ ಐದರಿಂದ ಏಳು ತಾಸು ಎರಡು ತಾಸು ಎಲ್ಲ ಆಸಕ್ತರ ಸಂಗೀತ ಕಲಿ ಒಂದು ಐವತ್ತು ಮಂದಿ ಹೆಣ್ಮಕ್ಳು ಸಂಗೀತ ಕಲಿತಾರೆ. ನಾ ಈಗೂ ನಾವು ಯಾರ ಕಡೆಯಿಂದ ಹತ್ತು ಪೈಸೆ ತೊಗೊಳಂಗಿಲ್ಲ ಫೀ.
ಈಗ ಸದ್ಯ
ನಮ್ಮ ಜರ್ಮನ್ ಒಟ್ಟು ಸಂಗೀತ ಕಲೀಲಿ ಉದ್ದೇಶ ಸಂಘದ ಅದು ಬಿ ವಿ ವಿ ಸಂಘದ doctor Puttaraj Gavai school of music ಅಂತ, ಅದು ಆರ್ಟ್ಸ್ ಕಾಲೇಜ್ ಮ್ಯೂಸಿಕ್ ಡಿಪಾರ್ಟ್ಮೆಂಟ್ ಅಂತ ನಡೀತೈತೆ.
ಅದು ಬಸವೇಶ್ವರ ಸಂಘದಿಂದನ ಮಾಡಿದ್ದು. ಹಾಂ ಅದಕ್ಕೆ
ನಾನು ಕೆ ವಿ ಮಠ ಅವರು, ಡಾಕ್ಟರ್ ಬೆಣ್ಣೂರವರು, ನಮ್ಮ ರೇವಣಸಿದ್ದ ಬೆಣ್ಣೂರ, ಡಾಕ್ಟರ್ ಕಾಶಿಲಿಂಗ ಮಠ, ನಾನು ಇದನ್ನೆಲ್ಲ ನಡೆಸ್ಕೊಂಡು ಹೊಂಟಿದ್ದೆ.
ಈಗ ಅಲ್ಲಿ ಕಲಿಯಕ್ಕೆ ಬಂದವ್ರಿಗೆ ಏನು ಫೀಸ್ ಅದು ಏನು?
ಏನು ಫೀ ನಮ್ಮ ಚೇರ್ಮನ್ ಒಟ್ಟ ಯಾರೇ ಫೀ ತೊಗೊಬೇಡ ಅನ್ಕ ತಂದಿರ್ತಾರೆ, ಫ್ರೀ.
ಫ್ರೀ.